ಯಾರು
Suryavanshi.
ಬಟ್ಟೆ ಮಕ್ಕಳ ಏನ್ರೋ, ಯಾರು ಇಲ್ಲ ಅಂತ ಕಳ್ಳ ಸಾಗಾಟ ಮಾಡ್ತೀರೇನೋ ಬಾಟಿ ಮಕ್ಕಳ. ಯಾರೋ ಹೇಳೋ ಹೇಳೋ ಹೇಳೋ, ಯಾರೋ ಯಾರೋ ನಿಮ್ದೊಂದೇ ಲೀಡರ್? ಹೇಳ್ರೋ ಹೇಳೇ. ದಂಭೋ ದೌರ್ಪತಿ ಮಾನಶ್ಯ ಕ್ರೋಧ ಪುರುಷ ವಿವೇಚ ಜ್ಞಾನಂ ಅಭಿಜಾತಸ್ಯ ಪಾರ್ಥ ಸಂಪದ ಮಾಸುರ. ಅಧರ್ಮ, ಅಹಂಕಾರ, ದರ್ಪ, ಅಭಿಮಾನ, ಕೋಪ, ಕ್ರೌರ್ಯ, ಅಜ್ಞಾನ, ಈ ಎಲ್ಲ ಗುಣಗಳು ರಾಕ್ಷಸರಲ್ಲಿ ಮಾತ್ರ ಇರುತ್ತವೆ. ಆದ್ರೆ ಈ ಕಲಿಯುಗದಲ್ಲಿ ಮನುಷ್ಯರೇ ರಾಕ್ಷಸರ ಗುಣದಂತೆ ಪ್ರವರ್ತನೆಗೊಂಡು ರಾಕ್ಷಸರಂತೆ ವರ್ತಿಸ್ತಾ ಇದ್ದಾರೆ. ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿದ್ರು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಎಲ್ಲೆಲ್ಲಿ ನೋಡಿದ್ರು ಎಲ್ಲೆಲ್ಲಿ ನೋಡಿದ್ರು ಅತ್ಯಾಚಾರ, ಅನಾಚಾರ ಅಂತ ಕಂಗೊಳಿಸ್ತಾ ಇದೆ. ಯಾವ ಏರಿಯಾದಲ್ಲಿ ನೋಡಿದ್ರು ಜಾತಿ ಭೇದದ ನಿಂದನೆಯಿಂದ ಮನುಷ್ಯ ಮನುಷ್ಯರನ್ನೇ ಕೊಂದು ಬದುಕ್ತಾ ಇದ್ದಾರೆ. ಇದೆಲ್ಲ ಕೊನೆಯಾಗಬೇಕು. ಹಾಗಾಗ್ಬೇಕಾದ್ರೆ ಈ ಸಮಾಜದಲ್ಲಿರುವ ಪ್ರತಿಯೊಂದು ಪ್ರಜೆಯನ್ನು ಸಿಡಿದೇಳ್ಬೇಕು. ಆಗಲೇ ಈ ಸಮಾಜ ಉನ್ನತಿಯಲ್ಲಿ ಬೆಳೆಯಲು ಸಾಧ್ಯ. ಖಾದಿ, ಕಾವಿ, ಕಾಕಿ ಈ ಮೂರು ಈ ಸಮಾಜದ ಮೇರು ಶಿಖರಗಳಿದ್ದ ಹಾಗೆ. ಆದ್ರೆ ಬೇಲಿನ ಎದ್ದು ಹೊಲ ಮೆದ್ದು ಅನ್ನೋ ಹಾಗೆ ಇವರೇ ಬಕ ಪಕ್ಷಿಗಳ ಹಾಗೆ ಜನ ಸಾಮಾನ್ಯರನ್ನ ಕುಕ್ಕಿ ತಿಂತಾ ಇದ್ದಾರೆ. ಅಷ್ಟೇ ಅಲ್ಲ, ಆ ರಾಜೇಂದ್ರ ಹಾಗೂ ಮಹೇಂದ್ರ ಅಂತ ದೇಶದ್ರೋಹಿಗಳನ್ನ ಸಾಕ್ತಾ ಇದ್ದಾರೆ. ಅವರು ಮಾಡಿರೋ ಅನ್ಯಾಯ ಒಂದೇ ಎರಡೇ. ಈ ಊರಲ್ಲಿ ಒಂದು ಹೆಣ್ಣು ಕೂಡ ಮುಖವೆತ್ತಿ ಬಾಳೋದಕ್ಕೂ ಕೂಡ ತುಂಬಾ ಕಷ್ಟವಾಗ್ತಾ ಇದೆ. ಇದಕ್ಕೆಲ್ಲ ಅವರೇ ಕಾರಣ ಅಂತ ನನಗೆ ಚೆನ್ನಾಗ್ ಗೊತ್ತು.
ಹೌದು ಹೌದು, ಇದೆಲ್ಲ ಇಲ್ಲಿ ಕೊನೆಯಾಗಬೇಕು. ಹಾಗಾಗ್ಬೇಕಾದ್ರೆ ಆ ದುಷ್ಟರನ್ನ ಮೆಟ್ಟಿ ಹಿಡಿದು ಲಾಕಪ್ನಲ್ಲಿ ಹಾಕಿ ಅವರು ಮಾಡುತ್ತಿರುವ ದುಷ್ಟ ಕಾರ್ಯಗಳನ್ನ ಬಯಲಿಗೆಳೆದು ಅವರ ಮೈಯಲ್ಲಿರುವ ಒಂದೊಂದು ನೊರೆಗಳಿಗೆ ನರಕ ನರಕ ತೋರ್ಸಿಲ್ಲ ಅಂದ್ರೆ ನಾನು ಈ ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ವೀರ ಕುವರ, ಸಾವನ್ನೇ ಗೆದ್ದು ಬಂದ ಮೃತ್ಯುಂಜಯನೇ ಅಲ್ಲ. ರಾಜೇಂದ್ರ, ಇಂದಿನಿಂದ ನಿನ್ನ ಕ್ಷಣಗಣನೆ ಆರಂಭ. ಹಿಂದೆ ನಡೆದಿದ್ದು ಒಂದ್ ಲೆಕ್ಕ ಆದ್ರೆ ನನ್ನ ಮಗನ, ಹಿಂದೆ ನಡೆಯೋದು ಇನ್ನೊಂದ್ ಲೆಕ್ಕ. ನೋಡ್ತಾ ಇರೋ, ನೋಡ್ತಾ ಇರೋ, ನೋಡ್ತಾ ಇರೋ. Just wait and see. Constable, ಈ ಬಡ್ಡಿ ಮಕ್ಕಳನ್ನ ಹೇಳ್ಕೊಂಡು ಹೇಳ್ಕೊಂಡು ಲಾಕಪ್ನಲ್ಲಿ ಹಾಕು. ಚಡ್ಡಿ ಬಿಚ್ಚಿ ಪಟ ಪಟ ಅಂತ ಹೊಡೆದ ಅಂದ್ರೆ ಅವರ ಬಾಯಲ್ಲಿ ಚಟ ಚಟ ಅಂತ ಮಾತುಗಳು ಹೊರಗೆ ಬರ್ತಾನೆ ಇರ್ಬೇಕು. ಮಾತಾಡ್ತೀನೋ ಮಾತಾಡ್ತೀನೋ ಬಡ್ಡಿ ಮಗನೇ. ಕಾನ್ಸ್ಟೇಬಲ್, ಹೇಳ್ಕೊಂಡ್ ಬಾರೋ ಇವ್ರನ್ನ.